ತಾಲೂಕಿನ ನಿಟ್ಟೂರು ಹೋಬಳಿಯ ಬ್ಯಾಡಿಗೆರೆ ಗ್ರಾಮದಲ್ಲಿ ಬೀದಿ ದೀಪವನ್ನು ಆರಿಸಲು ಹೋದ ಶಿಕ್ಷಕ ಸಾವನ್ನಪ್ಪಿರುವುದು ಬಹಳ ಆತಂಕದ ಸಂಗತಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಿ ಲೋಕೇಶ್ ತಿಳಿಸಿದರು. ತಾಲೂಕು ಕಚೇರಿ ಮುಂಭಾಗ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ನೂರಾರು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯೆ ಕಲಿಸುವ ಶಿಕ್ಷಕರ ಈ ಸಾವು ಅತ್ಯಂತ ಖಂಡನೀಯವಾಗಿದೆ. ಮೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಮುಖ್ಯ ಕಾರಣವಾಗಿದೆ. ಇಂತಹ ಅಮಾನವೀಯ ಘಟನೆ ಪುನಃ ಸಂಭವಿಸದಂತೆ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು.
ಮುಂಜಾನೆ ಎದ್ದ ತಕ್ಷಣ ಒಂದು ನಮಗೆ ಭಾಳ ನೋವಿನ ವಿಚಾರ ಕಂಡುಬಂತು. ಆ ವಿಡಿಯೋ ನೋಡ್ತಿದ್ದಂಗೆ ಇವತ್ತು ಒಂದು ಶಿಕ್ಷಕರ ಸಾವನ್ನ ನೆನ್ಸ್ಕೊಂಡಾಗ ಸಾವಿರಾರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಅವರನ್ನು ತಿದ್ದಕ್ಕಂಥ ಶಿಕ್ಷಕರಾಗಿದ್ದರು. ಅವರು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಇತ್ತು. ಇವತ್ತು ಒಂದು ಬೀದಿ ದೀಪ ಜಾಸ್ತಿ ಹೊತ್ತು ಉರಿಬಾರ್ದು, ಆ ಬೀದಿ ದೀಪನ ಹಾಕೋದು ತೆಗಿಯೋದನ್ನ ಅವ್ರು ಮಾಡ್ತಾ ಇದ್ರಂತೆ, ಆ ಊರಿನಲ್ಲೂ ಸಹ ಹೇಳ್ತಿದ್ದಾರೆ. ಅಷ್ಟು ಒಂದು ಮನಸ್ಸುಳ್ಳವರು ಇವತ್ತು ಅವರ ಸಾವಾಗಿರೋದು ನಮಗೆಲ್ಲ ದುಃಖ ತಂದಿದೆ. ಆ ಒಂದು ದುಃಖದ ಪರಿಹಾರವಾಗಿ ನಾವು ಕೂಡ ಅವ್ರ ಪರವಾಗಿ ಅವ್ರ ಕುಟುಂಬಕ್ಕೆ ಮತ್ತೆ ಅವರ ಏನು ಇವತ್ತು ಅವ್ರ ಕುಟುಂಬಕ್ಕೆ ಒಂದು ಸರ್ಕಾರಿ ಕೆಲಸ ಕೊಟ್ಟು ಜೊತೆಗೆ ಅವ್ರಿಗೆ ಒಂದು ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರನ ಇವತ್ತು ಒತ್ತಾಯ ಮಾಡ್ತಿದ್ದೀವಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಗುಬ್ಬಿ ತಾಲೂಕು ಸಮಿತಿ ವತಿಯಿಂದ. ಜೊತೆಗೆ ಇವತ್ತೇನು ನಮ್ಮ ಗುಬ್ಬಿ ತಾಲೂಕಿನಲ್ಲಿ ಅಧಿಕಾರಿಗಳು ಸಹ ಬಹಳ ನಿರ್ಲಕ್ಷ್ಯತನ ಇದೆ. ಇವತ್ತು ಬೆಸ್ಕಾಂ ಅಧಿಕಾರಿಗಳಾಗಿರ್ಲಿ, ಒಂದು ಕಂಬದಲ್ಲಿ ವೈರು ಡ್ಯಾಮೇಜ್ ಆಗಿರೋದು ನೋಡಿದ್ರು ಸಹ ಸುಮ್ಮನೆ ಹೋಗ್ತಾರೆ. ಇವತ್ತು ನಗರದಲ್ಲೇ ತಗೊಳ್ಳಿ, ಒಂದು ನಮ್ಮ ಮೇನ್ ರೋಡ್ನಲ್ಲಿ ಫ್ಲೆಕ್ಸ್ ಕಟ್ತಾರೆ, ಆ ಫ್ಲೆಕ್ಸ್ ಅಲ್ಲಿ ನಾವು ನೋಡಿದೀವಿ ಸುಮಾರು ವೈರ್ಗಳು ಹಾಗೆ ಹಂಗೆ ಕಾಣಿಸ್ತಾ ಇದೆ. ಆದ್ರೂ ಕಬ್ಬಿಣದ ಕಂಬ ಜೊತೆಗೆ ಆ ವೈರ್ಗಳು ಹಂಗೆ ಕಾಣಿಸ್ತಾ ಇರುತ್ತೆ, ಅದನ್ನ ಸರಿಪಡಿಸಕ್ ಯಾರು ಮುಂದೆ ಬರಲ್ಲ. ಆಮೇಲೆ ಇವತ್ತಾಗಿರೋದು ನಮ್ಮ ಗ್ರಾಮೀಣ ಪ್ರದೇಶದ ಗ್ರಾಮ ಪಂಚಾಯತಿ ಏನು ಪಿ ಡಿ ಒಗಳಿದಾರೋ ಅವರು ಸುಮಾರು ಹಣನ ಗ್ರಾಮ ಪಂಚಾಯತಿಗಳಲ್ಲಿ ವ್ಯಯ ಮಾಡ್ತಿರ್ತಾರೆ. ಆದ್ರೆ ಆ ವ್ಯಯದ ಜೊತೆಲಿ ಯಾವ್ದಾವ್ದಕ್ ಮಾಡ್ತಾರೆ ಅನ್ನೋದು ಅವರು ಬಳಸ್ತಾ ಇರ್ತಾರೆ. ನಮ್ಮ ಒಂದು ಕಂಬಕ್ಕಾಗೋ ಖರ್ಚು ಎಷ್ಟಪ್ಪ ಅಂದ್ರೆ ಒಂದು ಲೈಟ್ ಆಪರೇಟ್ ಮಾಡಕ್ಕೆ ಒಂದು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಅಷ್ಟೇ ಆ ಒಂದು ಲೈಟ್ ಕಂಬಕ್ಕೆ ನಮ್ಮ ಒಂದು ಸ್ವಿಚ್ ಆಪರೇಟ್ ಮಾಡಕ್ಕಾಗೋದು. ಅದನ್ನು ಸಹ ಮಾಡಿದಂತ ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಇವತ್ತು ಸಾವಾಗಿರೋದು. ನಾವು ಇವತ್ತು ಹೇಳ್ತಾ ಇದ್ದೀವಿ, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಸಾರ್ವಜನಿಕವಾಗಿ ಎಲ್ಲೇ ಎಂತ ಅನ್ಯಾಯ ನಡೆದ್ರು ನಾವು ಅವರು ಅವರ ನೆರವಿಗೆ ನಾವು ನಿಲ್ತೀವಿ. ಯಾಕೆಂದ್ರೆ ನಮ್ಗೆ ಸಾರ್ವಜನಿಕರ ಸಾವು ಅನ್ನೋದು ನಮ್ಮ ಕಣ್ಣಲ್ಲಿ ಕಾಣಬಾರ್ದು. ಹಂಗಾಗಿ ನಾವು ಇವತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ಬೆಸ್ಕಾಂ ಅಧಿಕಾರಿಗಳಿಗೆ ಹೇಳೋದಿಷ್ಟೇ, ಇಲ್ಲಿಂದ ಮುಂದಕ್ಕೆ ನೀವೇನಾದ್ರೂ ಇದೇ ತರ ಯಾವುದೇ ನಮ್ಮ ತಾಲೂಕಿನಲ್ಲಿ ಅವಘಡ ನಡೆದ್ರೆ ನಿಮ್ಮಿಂದಲೇ ನಾವು ಪರಿಹಾರ ಕಟ್ಸೋ ಅಂತ ಮಟ್ಟಕ್ಕೆ ನಾವು ಬರ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ ಕೈಯಿಂದ ಪರಿಹಾರ ಕಟ್ಕೊಡ್ಬೇಕು. ಜೊತೆಗೆ ಏನಾದ್ರೂ ಮುಂದೆ ಇಂಥ ಸ ಇದನ್ನ ಇನ್ನೂ ಹೆಚ್ಚಾದ್ರೆ ನಿಮ್ಮ ಇಲಾಖೆ ಮುಂದೆ ಬೃಹತ್ ಪ್ರತಿಭಟನೆ ನಾವು ಹಮ್ಮಿಕೊಂಡು ನಿಮ್ ಕೈಲೇ ನಾವು ಪರಿಹಾರ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಜೊತೆಗೆ ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಗೆ ಹೇಳೋದು ಅಷ್ಟೇ, ಯಾವುದೇ ಹಳ್ಳಿಗಳಲ್ಲಾಗಿರ್ಲಿ ಇವತ್ತು ಒಂದು ದನ ಕರ ಕಟ್ತಕ್ಕಂಥ ನಮ್ಮ ಜ- ಏನು ಗ್ರಾಮೀಣ ಪ್ರದೇಶದವ್ರಿಗೆ ಗೊತ್ತಿರಲ್ಲ. ಅವನ್ನೆಲ್ಲ ಅವ್ರಿಗೆ ಒಂದ್ ಸ್ವಲ್ಪ ತಿಳುವಳಿಕೆ ಹೇಳಿ, ನಮ್ಮ ಗ್ರಾಮದಲ್ಲಿ ಏನು ವೈರ್ಗಳು ನೀವು ಇಳಿಸಿದಿರೋ ಬೀದಿ ದೀಪಗಳ ಕಂಬಕ್ಕೆ, ಆ ಕೂಡ್ಲೆ ಎಲ್ಲ ನಮ್ಮ ತಾಲೂಕಿನಲ್ಲಿ ಕೂಡ್ಲೆ ಅದಕ್ಕೆಲ್ಲ ಡಿ ಪಿ ಸ್ವಿಚ್ ಹಾಕಿ ಕೂಡ್ಲೆ ಅವನನ್ನ ಯಾರಿಗೂ ಬ- ವಿದ್ಯುತ್ ಸ್ಪರ್ಶದಂತೆ ನೋಡ್ಕೊಬೇಕು. ತಾವುಗಳೇನಾದ್ರೂ ನೀವು ಗ್ರಾಮ ಪಂಚಾಯತಿ ಅಧಿಕಾರಿಗಳು, ನಮ್ಮ ತಾಲೂಕು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಏನಾರ ನೀವು ನಿರ್ಲಕ್ಷ್ಯ ತೋರಿದ್ದೇನೆ ಆಗಲಿ, ನಿಮ್ಮ ನಿಮ್ಮ ಪಂಚಾಯತಿಗಳ ಮುಂದೆ, ನಿಮ್ಮ ಇಲಾಖೆ ಮುಂದೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಾವು ಬೃಹತ್ ಪ್ರತಿಭಟನೆ ಕೂಡ ಹಮ್ಮಿಕೊಂಡು ನಿಮಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಕೂಡಲೇ ಎಚ್ಚೆತ್ಕೊಂಡು ಇಂಥ ಒಂದು ಸಾವುಗಳು ಮುಂದೆ ಆಗ್ಲಂತೆ ನೋಡ್ಕೊಬೇಕು ಅಂತ ತಾಲೂಕು ಆಡಳಿತಕ್ಕೆ ಇಂಥ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ನಮ್ಮೆಲ್ಲ ಬಂದಿರತಕ್ಕಂಥ ಪದಾಧಿಕಾರಿಗಳಿಗೆ ವಂದಿಸಿ ನಮ್ಮ ಮಾತು ಮುಗಿಸ್ತೀವಿ.
ಹಾಗೂ ಮೃತ ಲೋಕೇಶ್ ರಾವ್ ಕುಟುಂಬಕ್ಕೆ ಸರ್ಕಾರಿ ನೌಕರಿ ಹಾಗೂ ಸೂಕ್ತ ಪರಿಹಾರ ಒದಗಿಸಿಕೊಡುವಂತೆ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಈಗಾಗಲೇ ಆ ದಿನ ಶಿಕ್ಷಕರದು ಆ ವಿಷಯದಲ್ಲೂ ಈಗಾಗಲೇ ಪಂಚಾಯಿತಿ ಮತ್ತೆ ಬೆಸ್ಕಾಂ ಇಲಾಖೆ ಮೇಲೇನೆ ಎಫ್ I R ಆಗಿರುವಂಥದ್ದು. ಸೊ ಈಗ ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಇ ಒ ಅವರಿಗೆ ಮತ್ತೆ ಎ ಡಬಲ್ ಇ ಬೆಸ್ಕಾಂ ಮತ್ತೆ ಚೀಫ್ ಆಫೀಸರ್ ಮೂವರೆಗೂ ಸ್ಥಳೀಯವಾಗಿ ಲಭ್ಯವಿರುವ ಅನುದಾನದಲ್ಲಿ ಹೀಗೆ ಎಲ್ಲಿ ಅಪಾಯಕಾರಿಯಾಗಿದೆ, ಸೊ ಅದನ್ನೆಲ್ಲ ಸೂಕ್ತ ಕ್ರಮ ತಗೊಳಕ್ ಹೇಳ್ತೀನಿ. ಮತ್ತೆ ಹಾಗೆ ಜಾಬು ಈಗ ಅವ್ರಿಗೆ ಈಗಾಗಲೇ ನಮ್ಮ ಸರ್ಕಾರಿ ಸಿ ಜಿ ಗ್ರೌಂಡಲ್ಲಿ ಅವಕಾಶ ಇರುತ್ತೆ, ಅದನ್ನ ಬಿಟ್ಟು ಪರಿಹಾರ ಇನ್ನೊಂದು ಹೇಳಿದ್ದೀರಾ, ಅದನ್ನ ಸರ್ಕಾರದ ಮಟ್ಟಕ್ಕೆ ಕಳಿಸ್ತೀವಿ. ಹಾಗೆ ನನ್ನ ಹಂತದಲ್ಲಿ ನೀವು ನನಗೇನು ಕೊಟ್ಟಿದ್ದೀರಾ ಅದನ್ನ ಇ ಒ ಮತ್ತೆ ಎ ಡಬಲ್ ಇ ಬೆಸ್ಕಾಂ ಅವ್ರಿಗೆ ಹೇಳಿ ಇದರ ಮೇಲೆ ಸೂಕ್ತ ಕ್ರಮ ತಗೊಳಕ್ಕೆ ನಾನು ಶಿಫಾರಸು ಮಾಡ್ತೀನಿ.
ಒಂದು.